ಎಲ್ಲರ ನೆಚ್ಚಿನ ಯುವ ನಾಯಕ, ಮುಂದಿನ ಶಾಸಕ ಹಾಗೂ ಮುಂದಿನ ಮಂತ್ರಿ ಅಂತಲೇ ಹೇಳ್ಬೋದು. ಇವತ್ತು ರಾಜ್ಯಾಧ್ಯಕ್ಷರಾದ ಸಿ.ಎಸ್. ಷಡಾಕ್ಷರಿ ಅವರ ಹುಟ್ಟುಹಬ್ಬ. ಸೊ ಹಾಗಾಗಿ ನಮ್ಮ ನೆಹರು ಸ್ಟೇಡಿಯಂ ಗೆಳೆಯರ ಬಳಗ ಮತ್ತು ಸಹ್ಯಾದ್ರಿ ಸ್ನೇಹ ಸಂಘ ಎಲ್ಲರ ವತಿಯಿಂದ ಇಡೀ ನಮ್ಮ ಶಿವಮೊಗ್ಗ
ಸರ್ಕಾರಿ ನೌಕರಿ ಶಾಸಕರೇ ನಾನು, ಸರ್ಕಾರಿ ನೌಕರಿ ಮಂತ್ರಿ ನಾನು.
ನೀವೇ ನಮಗೆ
ಆಯ್ತು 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 ಆಯ್ತು. ಸ್ವಭಾವ ಮತ್ತು ಪ್ರಭಾವವನ್ನು ತೆಗೆದುಕೊಂಡಾಗ ಬಹಳಷ್ಟು ಜನ ಪ್ರಭಾವ ನೋಡಿ ಬರುವಂಥ ಒಂದು ವರ್ಗ ಇದ್ದಾರೆ, ಸ್ವಭಾವ ನೋಡಿ ಬರುವಂಥ ವರ್ಗ ಇದ್ದಾರೆ. ನೀವೆಲ್ಲ ಕೂಡ ನಮ್ಮ ಸ್ವಭಾವವನ್ನು ನೋಡಿ ಬಂದಿರುವಂಥ ವರ್ಗ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಪ್ರಭಾವ ನೋಡಿ ಬರುವಂಥವ್ರು ಕೆಲವೇ ದಿನಗಳಿಗೆ ಸೀಮಿತವಾಗಿರ್ತಾರೆ. ಆದರೆ ಅಧಿಕಾರ ಅಂತಸ್ತು ಆ ಸಂದರ್ಭಕ್ಕಿರೋರಿಗೆ, ಸ್ವಭಾವವನ್ನು ನೋಡಿ ಬರುವಂಥವ್ರು ಕೊನೆವರೆಗೂ ಕೂಡ ಇರ್ತಾರೆ ಅನ್ನೋದಕ್ಕೆ ನಮ್ಮ ಸ್ಟೇಡಿಯಂ ಬ್ಯಾಚ್ ಸಾಕ್ಷಿ ಅನ್ನೋದನ್ನು ಹೇಳಲಿಕ್ಕೆ ನಮಗೆ ಬಯಸ್ತೇನೆ. ಸೊ ಹೀಗೆ ನಿಮ್ಮ ನಮ್ಮ ಪ್ರೀತಿ ನಿರಂತರವಾಗಿರಲಿ. ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ನಾವು ನೀವು ಸೇರಿ ಒಟ್ಟಾಗಿ ಒಂದಾಗಿ ಎಲ್ಲ ಕೆಲಸದಲ್ಲೂ ಕೂಡ ಒಟ್ಟಾಗಿ ಕೆಲಸವನ್ನು ಮಾಡೋಣ. ಆ ಪಾಲು ಬಂದಾಗ ಎಲ್ಲರೂ ಕೂಡ ಈಕ್ವಲ್ ಆಗಿ ಹಂಚ್ಕೊಳ್ಳೋಣ. ಈ ಸಂದರ್ಭದಲ್ಲಿ.